ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ B.Ed second ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಜನವರಿ 2017ರಲ್ಲಿ ನಡೆದ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Second semester B.Ed degree examination January 2017, learning and teaching assessment, timing 3 hours ಇರುತ್ತೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ 80 ಮಾರ್ಕ್ಸ್ ಇರುತ್ತೆ, 80 ಮಾರ್ಕ್ಸ್ ಇರುತ್ತೆ. ಸೆಕ್ಷನ್ ಎ, ಈ ಕೆಳಗಿನ ಬೇಕಾದ 4 ಪ್ರಶ್ನೆಗಳಿಗೆ 3 ಪುಟಗಳಷ್ಟು ಉತ್ತರಿಸಿರಿ. Answer any 4 of the following questions in about 3 pages each. 4 into 10 40. ಪ್ರತಿ ಪ್ರಶ್ನೆಗೆ 10 ಅಂಕಗಳಿರ್ತಾವ್ರಿ. 4 ಪ್ರಶ್ನೆಗಳಿಗೆ ಉತ್ತರ ಬರೀಬೇಕು, 40 ಅಂಕಗಳು ಬರ್ತಾವೆ. ಮೊದಲನೇ ಪ್ರಶ್ನೆ, ಇ.ಎಲ್. ಥಾರ್ನ್ಡೈಕ್ ರವರ ಪ್ರಯತ್ನ ಹಾಗೂ ಪ್ರಮಾದ ಕಲಿಕಾ ಸಿದ್ಧಾಂತವನ್ನು ಅದರ ಶೈಕ್ಷಣಿಕ ನಿಹಿತಾರ್ಥಗಳೊಂದಿಗೆ ವಿವರಿಸಿರಿ. Explain E.L. Thorndike's trial and error theory of learning with its educational implications. Second question, ಪುನರ್ಬಲನ ಸಿದ್ಧಾಂತ ಎಂದರೇನು? ವಿವರಿಸಿರಿ. What is theory of reinforcement? Explain. Third question, Guilford ರವರ ಬುದ್ಧಿಶಕ್ತಿ ಸಂರಚನೆಯನ್ನು ವಿವರಿಸಿರಿ. Explain Guilford's structure of intelligence. Fourth question, ಸೃಜನಶೀಲತೆಯನ್ನು ವ್ಯಾಖ್ಯಾನಿಸಿ ಮತ್ತು ಅದರ ಗುಣಲಕ್ಷಣಗಳನ್ನು ವಿವರಿಸಿರಿ. Define creativity and explain its characteristics. ಐದನೇ ಪ್ರಶ್ನೆ, ಮಾನಸಿಕ ಆರೋಗ್ಯ ಹಾಗೂ ಸ್ವಾಸ್ಥ್ಯದ ಅರ್ಥ ಮತ್ತು ಮಹತ್ವವನ್ನು ವಿವರಿಸಿರಿ. Explain the meaning and importance of mental health and hygiene. Next question, ವ್ಯಕ್ತಿತ್ವದ ಮೇಲೆ ಪ್ರಭಾವ ಬೀರುವ ಕಾರಕಗಳನ್ನು ವಿವರಿಸಿರಿ. Explain the factors influence on personality. ಏಳನೇ ಪ್ರಶ್ನೆ, ಬೋಧನೆಯ ಅರ್ಥ ಮತ್ತು ತತ್ವಗಳ ಬಗ್ಗೆ ಬರೆಯಿರಿ. Write the meaning and principles of teaching. Section B, ಈ ಕೆಳಗಿನ ಬೇಕಾದ 8 ಪ್ರಶ್ನೆಗಳಿಗೆ 1 ಪುಟದಷ್ಟು ಉತ್ತರಿಸಿರಿ. Answer any 8 of the following questions in about 1 page each. ಎಂಟನೇ ಪ್ರಶ್ನೆ, ಅವಧಾನದ ಮೇಲೆ ಪ್ರಭಾವ ಬೀರುವ ಕಾರಕಗಳನ್ನು ವಿವರಿಸಿರಿ. Explain the factors affecting on attention. Next ಒಂಬತ್ತನೇ ಪ್ರಶ್ನೆ, ಅಲ್ಪಾವಧಿ ಸ್ಮೃತಿ ಹಾಗೂ ದೀರ್ಘಾವಧಿ ಸ್ಮೃತಿ ಎಂದರೇನು? ಉದಾಹರಣೆಗಳನ್ನು ನೀಡಿ. What is short term and long term memory? Give examples. 10ನೇ ಪ್ರಶ್ನೆ, ಬುದ್ಧಿಶಕ್ತಿ ಪರೀಕ್ಷೆಗಳನ್ನು ವರ್ಗೀಕರಿಸಿ ಸಂಕ್ಷಿಪ್ತವಾಗಿ ವಿವರಿಸಿರಿ. Classify intelligence tests and explain briefly. 11ನೇ ಪ್ರಶ್ನೆ, ಮಕ್ಕಳಲ್ಲಿ ಸೃಜನಶೀಲತೆಯನ್ನು ಬೆಳೆಸುವಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿರಿ. Explain the role of teachers in fostering creativity among students. 12ನೇ ಪ್ರಶ್ನೆ, ಅಭಿಪ್ರೇರಣೆಯ ಅರ್ಥ ಮತ್ತು ಸ್ವರೂಪವನ್ನು ವಿವರಿಸಿರಿ. Explain meaning and nature of motivation. 13ನೇ ಪ್ರಶ್ನೆ, ಸ್ಪಿಯರ್ಮನ್ ರವರ ದ್ವಿಕಾರಕ ಸಿದ್ಧಾಂತವನ್ನು ವಿವರಿಸಿರಿ. Explain Spearman's two factor theory of intelligence.
ನೆಕ್ಸ್ಟ್ 14ನೇ ಪ್ರಶ್ನೆ, ಸೃಜನಶೀಲತೆಯ ಪ್ರಕ್ರಿಯೆಯನ್ನು ವಿವರಿಸಿರಿ. Explain the process of creativity. 15ನೇ ಪ್ರಶ್ನೆ, ಮಾನಸಿಕ ಆರೋಗ್ಯವನ್ನು ಪ್ರೋತ್ಸಾಹಿಸುವಲ್ಲಿ ಶಿಕ್ಷಕರ ಪಾತ್ರವನ್ನು ವಿವರಿಸಿರಿ. Explain the role of teachers in promoting mental health. 16ನೇ ಪ್ರಶ್ನೆ, ವ್ಯಕ್ತಿತ್ವ ಎಂದರೇನು? ಅದರ ಸ್ವರೂಪವನ್ನು ವಿವರಿಸಿರಿ. What is personality? Explain its nature. ಭಾಟಿಯಾರವರ ಬುದ್ಧಿಶಕ್ತಿ ಪರೀಕ್ಷೆಯನ್ನು ವಿವರಿಸಿರಿ. Explain the Bhatia's test of intelligence. 18ನೇ ಪ್ರಶ್ನೆ, ವ್ಯಕ್ತಿತ್ವ ಅಳತೆಯ ತಂತ್ರಗಳಾವವು? ವಿವರಿಸಿರಿ. What are the techniques of personality assessment? Explain. Knowledge and curriculum, ಜ್ಞಾನ ಮತ್ತು ಪಠ್ಯಕ್ರಮ. ಸೆಕ್ಷನ್ ಎ, ವಿಭಾಗ ಅ. ಈ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಲ್ಲಿ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ 3 ಪುಟದಷ್ಟು ಉತ್ತರಿಸಿರಿ. Answer any four of the following questions in about 3 pages each. ಮೊದಲ ಪ್ರಶ್ನೆ, ಪ್ಲೇಟೋರವರ ಶೈಕ್ಷಣಿಕ ತತ್ವಶಾಸ್ತ್ರವನ್ನು ಅದರ ಮಹತ್ವಗಳೊಂದಿಗೆ ವಿವರಿಸಿರಿ. Explain the Plato educational philosophy with its importance. ಎರಡನೇ ಪ್ರಶ್ನೆ, ಗಾಂಧೀಜಿಯವರ ಶೈಕ್ಷಣಿಕ ತತ್ವಶಾಸ್ತ್ರವನ್ನು ಅದರ ಮಹತ್ವಗಳೊಂದಿಗೆ ವಿವರಿಸಿರಿ. Explain the Gandhiji educational philosophy with its importance. ಆಧುನಿಕ ಶಿಶುಕೇಂದ್ರಿತ ಶಿಕ್ಷಣ ಎಂದರೇನು? ಅದರ ಲಕ್ಷಣಗಳನ್ನು ವಿವರಿಸಿ. What is modern child centred education? Explain its features. Next question, ಶಿಕ್ಷಣದೊಂದಿಗೆ ಸಮತೆ, ಸಮಾನತೆ, ವೈಯಕ್ತಿಕ ಅವಕಾಶಗಳು ಹಾಗೂ ಸಾಮಾಜಿಕ ನ್ಯಾಯಗಳ ಸಂಬಂಧವನ್ನು ಅಂಬೇಡ್ಕರ್ ಅವರ ಪ್ರಕಾರ ವಿವರಿಸಿರಿ. Describe the education in relation to equity, equality, individual opportunity and social justice with reference to Ambedkar. ಐದನೇ ಪ್ರಶ್ನೆ, ಕೈಗಾರೀಕರಣ ಹಾಗೂ ಪ್ರಜಾಪ್ರಭುತ್ವಗಳಿಂದಾಗಿ ಶಿಕ್ಷಣದಲ್ಲಿ ಆದ ಬದಲಾವಣೆಗಳನ್ನು ವಿವರಿಸಿರಿ. Explain the educational changes because of industrialisation and democracy. ಆರನೇ ಪ್ರಶ್ನೆ, ಪಠ್ಯಕ್ರಮ ರಚನಾ ತತ್ವದ ದೂರದೃಷ್ಟಿ ಹಾಗೂ ಧ್ಯೇಯಗಳನ್ನು ವಿವರಿಸಿರಿ. Explain the vision and mission of curriculum construction. ಏಳನೇ ಪ್ರಶ್ನೆ, ರಾಷ್ಟ್ರೀಯತೆ, ಸಾರ್ವತ್ರಿಕತೆ ಹಾಗೂ ಜಾತ್ಯತೀತತೆಗಳು ಶಿಕ್ಷಣದೊಂದಿಗೆ ಹೊಂದಿರುವ ಅಂತರ್ ಸಂಬಂಧಗಳೊಂದಿಗೆ ವಿವರಿಸಿರಿ. Explain the nationalism, universalism, secularism and their inter relation with education. Section B, ಈ ಕೆಳಗಿನ ಬೇಕಾದ 8 ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. Answer any 8 of the following questions in about 1 page each. ಎಂಟನೇ ಪ್ರಶ್ನೆ, ಪಠ್ಯಕ್ರಮ ರಚನಾ ತತ್ವಗಳನ್ನು ವಿವರಿಸಿರಿ. Explain the principles of curriculum construction. ಒಂಬತ್ತನೇ ಪ್ರಶ್ನೆ, ರವೀಂದ್ರನಾಥ್ ಟ್ಯಾಗೂರ್ ಅವರ ಶಿಕ್ಷಣದ ಪರಿಕಲ್ಪನೆಯನ್ನು ಬರೆಯಿರಿ. Write the Rabindranath Tagore's concept of education.
10ನೇ ಪ್ರಶ್ನೆ, ಪ್ರಾಥಮಿಕ ಶಿಕ್ಷಣದಲ್ಲಿ ಚಟುವಟಿಕೆ ಆಧಾರಿತ ಕಲಿಕೆಯನ್ನು ವಿವರಿಸಿರಿ. Explain the activity based learning in primary education. 11ನೇ ಪ್ರಶ್ನೆ, ಪರಿಣಾಮಕಾರಿ ಬೋಧನೆಯಲ್ಲಿ ಪಠ್ಯಕ್ರಮದ ಪಾತ್ರವನ್ನು ಬರೆಯಿರಿ. Write the role of curriculum in effective teaching. 12ನೇ ಪ್ರಶ್ನೆ, ಡೂಯಿ ಅವರ ಶಿಕ್ಷಣದ ಪರಿಕಲ್ಪನೆಯನ್ನು ವಿವರಿಸಿ. ಅಂದರೆ ಜಾನ್ ಡೂಯಿ ರೀ, ಜಾನ್ ಡೂಯಿ ಅವರ ಶಿಕ್ಷಣದ ಪರಿಕಲ್ಪನೆಯನ್ನು ವಿವರಿಸಿರಿ. Explain the Dewey's concept of education. 13ನೇ ಪ್ರಶ್ನೆ, ಸಾಮಾಜಿಕ ಪುನರ್ರಚನೆಯಲ್ಲಿ ಸಹಪಠ್ಯ ಚಟುವಟಿಕೆಗಳ ಪರಿಣಾಮಗಳನ್ನು ಬರೆಯಿರಿ. Write the impact of co curricular activities on reconstruction of society. Next, ಬೋಧನೆ ಮತ್ತು ತರಬೇತಿಗಳ ವ್ಯತ್ಯಾಸಗಳನ್ನು ಬರೆಯಿರಿ. Write the differences between teaching and training. Next question, ಸಾಂಪ್ರದಾಯಿಕ ಶಾಲಾ ಚಟುವಟಿಕೆಗಳು, ಕನ್ವೆನ್ಷನಲ್ ಸ್ಕೂಲ್ ಆಕ್ಟಿವಿಟೀಸ್. 16ನೇ ಪ್ರಶ್ನೆ, ಧ್ಯೇಯಗಳು ಹಾಗೂ ಪಠ್ಯಕ್ರಮಗಳ ಸಂಬಂಧಗಳು, Relationship between ideology and curriculum. 17ನೇ ಪ್ರಶ್ನೆ, ಮೂರ್ತ ಮತ್ತು ಅಮೂರ್ತ ಜ್ಞಾನಗಳ ವ್ಯತ್ಯಾಸಗಳು, Differences of concrete and abstract knowledge. 18ನೇ ಪ್ರಶ್ನೆ, ಕೌಶಲ್ಯಗಳನ್ನು ಉದಾಹರಣೆಗಳೊಂದಿಗೆ ವ್ಯಾಖ್ಯಾನಿಸಿ. Define skill with example. Next question paper, contemporary education in India, ಭಾರತದಲ್ಲಿ ಸಮಕಾಲೀನ ಶಿಕ್ಷಣ. ಸೆಕ್ಷನ್ ಎ, ಈ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಲ್ಲಿ ಯಾವುದಾದರೂ ನಾಲ್ಕು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂರು ಪುಟದಷ್ಟು ಉತ್ತರಿಸಿರಿ. Answer any four of the following questions in about 3 pages each. First question, ವೇದಕಾಲದ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಗುರಿಗಳು, ಉದ್ದೇಶಗಳು, ಪಠ್ಯಕ್ರಮ ಮತ್ತು ಬೋಧನಾ ಪದ್ಧತಿಗಳನ್ನು ಚರ್ಚಿಸಿರಿ. Discuss the aims, objectives, curriculum and methods of teaching with reference to Vedic education. ಎರಡನೇ ಪ್ರಶ್ನೆ, ಭಾರತೀಯ ಸಂವಿಧಾನದ ನಾಲ್ಕು ಆಧಾರ ಸ್ತಂಭಗಳನ್ನು ವಿವರಿಸಿರಿ. Explain the four pillars of Indian Constitution. Next question, Kasturba Gandhi Balika ವಿದ್ಯಾಲಯಗಳು ಹಾಗೂ ಆಶ್ರಮ ಶಾಲೆಗಳ ಉದ್ದೇಶಗಳು ಮತ್ತು ಅವುಗಳ ಅನುಷ್ಠಾನದ ಕುರಿತು ವಿಮರ್ಶಾತ್ಮಕವಾಗಿ ಪರೀಕ್ಷಿಸಿರಿ. Critically examine Kasturba Gandhi Balika Vidyalaya and Ashrama schools with reference to objectives and their implementation. ನಾಲ್ಕನೇ ಪ್ರಶ್ನೆ, ವುಡ್ಸ್ ವರದಿಯ ಲಕ್ಷಣಗಳನ್ನು ವಿವರಿಸಿರಿ. Explain the feature of Wood's dispatch. 1986ರ ರಾಷ್ಟ್ರೀಯ ಶಿಕ್ಷಣ ನೀತಿಯ ಮುಖ್ಯ ಲಕ್ಷಣಗಳನ್ನು ವಿವರಿಸಿರಿ. Explain the main feature of National Policy on Education 1986. Next question, Jawahar Navodaya Vidyalaya, Morarji ಶಾಲೆಗಳು ಮತ್ತು ಆದರ್ಶ ಶಾಲೆಗಳ ಉದ್ದೇಶಗಳನ್ನು ವಿವರಿಸಿರಿ. Explain the objectives of Jawahar Navodaya Vidyalaya, Morarji Desai schools and Adarsha schools. ಏಳನೇ ಪ್ರಶ್ನೆ, ಗುಣಾತ್ಮಕ ಶಿಕ್ಷಣವನ್ನು ಹೆಚ್ಚಿಸುವಲ್ಲಿ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಮತ್ತು ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ ಹಮ್ಮಿಕೊಳ್ಳುವ ಕಾರ್ಯಕ್ರಮಗಳನ್ನು ವಿವರವಾಗಿ ಬರೆಯಿರಿ. Write in detail the programs of BRC and DIET to enhance the quality of education. Section B. ಈ ಕೆಳಗಿನ ಪ್ರಶ್ನೆಗಳಲ್ಲಿ ಯಾವುದಾದರೂ ಎಂಟು ಪ್ರಶ್ನೆಗಳಿಗೆ ತಲಾ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions about a page each. ಎಂಟನೇ ಪ್ರಶ್ನೆ, ಶಿಕ್ಷಣ ಎಂದರೇನು? ಅದರ ಮಹತ್ವವನ್ನು ಬರೆಯಿರಿ. What do you mean by education? Write its importance. Next question, ಶಿಕ್ಷಣ ಕಾಯಿದೆ ಹಕ್ಕು 2009ರ ಅನುಷ್ಠಾನದ ಕುರಿತು ಬರೆಯಿರಿ. Write the implementation of Right to Education Act 2009. Next question, ಸಮನ್ವಯ ಶಿಕ್ಷಣದ ಮಹತ್ವವನ್ನು ವಿವರಿಸಿರಿ. Explain the importance of inclusive education. Next question, ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಭಾರತೀಯ ಸಂವಿಧಾನದಲ್ಲಿರುವ ಯಾವುದಾದರೂ ಮೂರು ಕಲಮುಗಳನ್ನು ವಿವರಿಸಿರಿ. Explain any three articles of Indian Constitution which are related to education. Next question, ಬೌದ್ಧ ಕಾಲದ ಶಿಕ್ಷಣದ ಪ್ರಕಾರ ಶಿಕ್ಷಣದ ಗುರಿಗಳು ಯಾವುವು? What are the aims of education according to Buddhistic system of education? Next question, ಭಾರತೀಯ ಸಮಾಜದಲ್ಲಿರುವ ವಿವಾದ ಶಾಲೆಯಿಂದ ಹೊರ ಹೋಗುವುದರ ಬಗ್ಗೆ ಕಾರಣಗಳನ್ನು ಬರೆಯಿರಿ. Write the reasons for the issue school drop out in Indian society. Next question, Montessori ಶಾಲಾ ಕಲ್ಪನೆಯ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿರಿ. Briefly explain the Montessori school concept. 15ನೇ ಪ್ರಶ್ನೆ, ಕೊಠಾರೆ ಆಯೋಗ 1964ರಿಂದ 66ರ ಶಿಫಾರಸ್ಸುಗಳನ್ನು ತಿಳಿಸಿರಿ. Mention the recommendations of Kothari Commission. Next question, ಭಾರತೀಯ ಸಂವಿಧಾನವು ಪ್ರತಿಕೂಲತಾ ಗುಂಪುಗಳಿಗೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಒದಗಿಸಿದ ಶೈಕ್ಷಣಿಕ ಸವಲತ್ತುಗಳಾವವು? What are the educational provisions provided to disadvantaged groups SC, ST in Indian Constitution? ಇಸ್ಲಾಂ ಶಿಕ್ಷಣದ ಪಠ್ಯಕ್ರಮದ ಪರಿಕಲ್ಪನೆ ಹಾಗೂ ಶಿಕ್ಷಕ ವಿದ್ಯಾರ್ಥಿಗಳ ಸಂಬಂಧದ ಬಗ್ಗೆ ವಿವರಿಸಿರಿ. Explain the concept of curriculum and teacher student relationship in Islamic education. Next question, ICSE ಶಾಲೆಗಳ ಉದ್ದೇಶಗಳು ಮತ್ತು ಪರೀಕ್ಷಾ ವಿಧಾನದ ಬಗ್ಗೆ ಸಂಕ್ಷಿಪ್ತವಾಗಿ ಬರೆಯಿರಿ. Write briefly the objectives and pattern of examination in ICSE schools.
Next question paper, techniques, methods and approaches of pedagogy, section A. ಈ ಕೆಳಗಿನ ಬೇಕಾದ ನಾಲ್ಕು ಪ್ರಶ್ನೆಗಳಿಗೆ ಮೂರು ಪುಟದಷ್ಟು ಉತ್ತರಿಸಿರಿ. Answer any four of the following questions in about 3 pages each. First question, ವ್ಯವಸ್ಥಾ ಅಭಿಗಮನದ ಪರಿಕಲ್ಪನೆ ವ್ಯಾಖ್ಯಾನಿಸಿ. ವರ್ಗಕೋಣೆಯ ಬೋಧನೆಯಲ್ಲಿ ಇದರ ಮಹತ್ವವನ್ನು ವಿವರಿಸಿರಿ. Define the concept of system approach. Explain its role of importance in classroom teaching. ಎರಡನೇ ಪ್ರಶ್ನೆ, ನಿಮ್ಮ ಶಿಕ್ಷಣಶಾಸ್ತ್ರದ ಪ್ರಕಾರ ಬೋಧನಾ ಕಲಿಕಾ ವ್ಯವಸ್ಥೆಯ ಉದ್ದೇಶಗಳನ್ನು ವಿವರಿಸಿರಿ. Explain the objectives for teaching learning system in terms of your own pedagogy. Next question, ವಿಷಯ ವಿಶ್ಲೇಷಣೆಯ ಅರ್ಥ, ಉದ್ದೇಶ ಮತ್ತು ಉಪಯೋಗಗಳನ್ನು ವಿವರಿಸಿರಿ. Explain the meaning, purpose and uses of content analysis. ನಾಲ್ಕನೇ ಪ್ರಶ್ನೆ, ಶಿಕ್ಷಕನ ಪಾತ್ರವನ್ನು ಒಬ್ಬ ಸಲಹೆಗಾರನಾಗಿ, ಒಬ್ಬ ದಾಖಲೆಗಳ ನಿರ್ವಹಣಾಕಾರನಾಗಿ ವಿವರಿಸಿರಿ. Explain the role of teacher as a counsellor, as a maintenance of recorder. Next question, ಪ್ರಶ್ನಿಸುವ ಮತ್ತು ಚರ್ಚಿಸುವ ಬೋಧನಾ ತಂತ್ರಗಳ ಗುಣಗಳ ಮಧ್ಯದ ವ್ಯತ್ಯಾಸಗಳನ್ನು ತಿಳಿಸಿರಿ. Distinguish the merits of techniques of teaching between questioning and discussing. Next question, ಅನ್ವೇಷಣಾತ್ಮಕ ಬೋಧನಾ ವಿಧಾನದ ಪರಿಕಲ್ಪನೆಯೊಂದಿಗೆ ಅದರ ಬೋಧನಾ ಕಲಿಕೆಯ ಮಹತ್ವಗಳನ್ನು ವಿವರಿಸಿರಿ. Explain the concept of discovery approach of teaching and its importance in teaching learning. Next question, ಕಲಿಕಾ ಕಂತೆ ಒಂದು ಉತ್ತಮ ತರಗತಿ ಬೋಧನೆಯ ಸಾಧನ ಈ ವಾಕ್ಯವನ್ನು ವಿಶದೀಕರಿಸಿ. Learning package is best tool for classroom teaching. Elucidate the statement. Section B, ಈ ಕೆಳಗಿನ ಬೇಕಾದ ಎಂಟು ಪ್ರಶ್ನೆಗಳಿಗೆ ಒಂದು ಪುಟದಷ್ಟು ಉತ್ತರಿಸಿರಿ. Answer any eight of the following questions in about one page. Next question, ಮೌಲ್ಯಮಾಪನ ಮತ್ತು ಪ್ರತ್ಯಾದಾನ ಅಥವಾ ಪುನರ್ಬಲನಗಳ ವ್ಯತ್ಯಾಸ. Distinguish between evaluation and feedback. Next question, ಬೋಧನಾ ಕಲಿಕಾ ವ್ಯವಸ್ಥೆಯ ಆಗಮನಾಂಗಗಳೆಂದರೇನು? What are the inputs of teaching learning system? Next question, ಬೋಧನೆ ಒಂದು ವೃತ್ತಿ ಎನ್ನುವುದನ್ನು ವಿವರಿಸಿರಿ. Explain the teaching as a profession. Next question, ಬೋಧನಾ ಸಾಮರ್ಥ್ಯಗಳ ಮಹತ್ವಗಳಾವವು? What are the significance of teaching competencies? Next question, ಶಿಕ್ಷಕರ ತತ್ವಗಳನ್ನು ವಿವರಿಸಿರಿ. Explain the maxims of teachers. 13ನೇ ಪ್ರಶ್ನೆ, ಕಥಾರೂಪಣದ ಬಗ್ಗೆ ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ. Write a short note on narrating. Next question, ಅನುಗಮನ ಮತ್ತು ನಿಗಮನ ಪದ್ಧತಿ ಪ್ರಕ್ರಿಯೆಯನ್ನು ವಿವರಿಸಿರಿ. Explain the inductive deductive process. 15ನೇ ಪ್ರಶ್ನೆ, ಪ್ರತಿಪಾದನಾ ಮತ್ತು ತತ್ವಮೀಮಾಂಸಾ ಬೋಧನಾ ವಿಧಾನದ ಮಧ್ಯದ ವ್ಯತ್ಯಾಸ.
Distinguish between expository and dialectical approaches of teaching. Next question, ಅಭಿನಯ ಕಾರ್ಯದ ಉಪಯೋಗಗಳು, Uses of performance tasks. Next question, ಮೃದು ವಸ್ತುಗಳ ಬಗ್ಗೆ ಟಿಪ್ಪಣಿ ಬರೆಯಿರಿ. Write a short note on software materials. Next question, ಜ್ಞಾನಾತ್ಮಕ ಬೋಧನಾ ವರ್ಗೀಕರಣದ ಬಗ್ಗೆ ಬರೆಯಿರಿ. Write about cognitive taxonomy. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.